ಸಿನಿಮಾ ರಂಗದಲ್ಲಿ ಹ್ಯಾಟ್ರಿಕ್ ಅನ್ನೋದು ಸುಮ್ಮನೆ ಮಾತಲ್ಲ. ಯಾಕಂದ್ರೆ ಪ್ರೇಕ್ಷಕರ ಅಭಿರುಚಿಗೆ ತಕ್ಕಂತೆ ಸಿನಿಮಾ ಮಾಡೋದು ಒಂದು ದೊಡ್ಡ ಜವಾಬ್ದಾರಿಯೇ ಸರಿ. ಒಂದು ಸ್ವಲ್ಪ ಎಡವಿದ್ರೂ ಸಿನಿಮಾ ಯಶಸ್ವಿಯಾಗುವಲ್ಲಿ ಎಡುವುದು ಗ್ಯಾರಂಟಿ. ನೋಡುಗರಿಗೆ ಬೇಜಾರು, ಬೋರ್ ಆಗದ ರೀತಿ ಎರಡೂವರೆ ಮೂರು ಗಂಟೆ ಹಿಡಿದಿಟ್ಟುಕೊಳ್ಳುವ ರೀತಿಯಲ್ಲಿ ಕಥೆಯನ್ನ ನಿರ್ದೇಶನ ಮಾಡುವ ಬಹುದೊಡ್ಡ ಜವಾಬ್ದಾರಿ ನಿರ್ದೇಶಕರ ಮೇಲಿರುತ್ತೆ. ಅಂತದ್ರಲ್ಲಿ ಮೂರು ಸಿನಿಮಾಗಳು ಯಶಸ್ವಿ ಆಗ್ಬೇಕು ಅಂದ್ರೆ ಸುಮ್ಮನೆಯ ಮಾತಲ್ಲ. ಇದೀಗ ಆ ನಿಟ್ಟಿನಲ್ಲಿ ಮೂರು ಜನ ನಿರ್ದೇಶಕರು ಹ್ಯಾಟ್ರಿಕ್ ಬಾರಿಸಲು ರೆಡಿಯಾಗಿದ್ದಾರೆ. Santosh Anand Ram ಮೊದಲು ಚಿತ್ರದಲ್ಲೇ ಸೈ ಎನಿಸಿಕೊಳ್ಳೋದ್ರ ಮೂಲಕ ಇಡೀ ಸ್ಯಾಂಡಲ್ವುಡ್ ನಲ್ಲಿ ದೊಡ್ಡ ದಾಖಲೆ ಬರೆದವರು. ತಮ್ಮ ನಿರ್ದೇಶನದಲ್ಲಿ ಮೂಡಿಬಂದ Mister and Missus Ramachari, rocking star Yash ನಟನೆ ಈ ಚಿತ್ರ ಈ ಜೋಡಿಗೆ ಮಾತ್ರವಲ್ಲ, ಇಡೀ ಸ್ಯಾಂಡಲ್ವುಡ್ಗೆ ವಿಶೇಷವಾಗಿತ್ತು. ಇನ್ನು ಇದಾದ ನಂತರ Puneeth Rajkumar ಜೊತೆಯಲ್ಲಿ ರಾಜಕುಮಾರ ಚಿತ್ರವನ್ನ ಮಾಡಿದ Santosh Anand Ram ಎರಡನೇ ಚಿತ್ರದಲ್ಲೂ ಕೂಡ ಭರ್ಜರಿ ಸಕ್ಸಸ್ ಕಂಡ್ರು. ರಾಜಕುಮಾರ ಚಿತ್ರ ಕೂಡ Santosh Anand Ram ಅವರಿಗೆ ಬಹುದೊಡ್ಡ ಯಶಸ್ಸನ್ನ ತಂದುಕೊಡ್ತು. ಇದೀಗ Puneeth Rajkumar ಜೊತೆಯಲ್ಲಿಯೇ ಯುವರತ್ನ ಎಂಬ ದೊಡ್ಡ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದಾರೆ Santosh Anand Ram. ಇನ್ನು ಈ ಚಿತ್ರ ಕೂಡ ಭರವಸೆಯ ನಿರೀಕ್ಷೆಗಳನ್ನ ಹೆಚ್ಚಿಸಿಕೊಂಡಿದೆ. ಇನ್ನು ಈ ಕನ್ನಡ ಸಿನಿಮಾ ರಂಗದಲ್ಲಿ ಮತ್ತೊಬ್ಬ ನಿರ್ದೇಶಕ ಹ್ಯಾಟ್ರಿಕ್ ಬಾರಿಸಲು ರೆಡಿಯಾಗಿದ್ದಾರೆ. ಇವರು ಬೇರೆ ಯಾರೂ ಅಲ್ಲ, ನಿರ್ದೇಶಕ ಚೇತನ್ ಅವರು. ನಟ ಧ್ರುವ ಸರ್ಜಾ ಜೊತೆಯಲ್ಲಿ ಬಹದ್ದೂರ್ ಮತ್ತು ಭರ್ಜರಿ ಚಿತ್ರಗಳಿಗೆ ನಿರ್ದೇಶನ ಮಾಡುವ ಮೂಲಕ ಎರಡೂ ಚಿತ್ರಗಳನ್ನ ಯಶಸ್ವಿ ಮಾಡಿಕೊಂಡ ನಿರ್ದೇಶಕ ಇವರು. ಇನ್ನು ಇವರ ನಿರ್ದೇಶನದಲ್ಲಿಯೇ ಮೊದಲು ನಟನೆ ಮಾಡಿದ ನಟ ಧ್ರುವ ಕೂಡ ಸ್ಯಾಂಡಲ್ವುಡ್ ನಲ್ಲಿ ಭರವಸೆಯ ನಟರಾಗಿ ಮಿಂಚಿದ್ರು. ಇದೀಗ ನಟ ಶ್ರೀಮುರಳಿ ಜೊತೆಯಲ್ಲಿ ಭರಾಟೆ ಸಿನಿಮಾವನ್ನ ಚಿತ್ರೀಕರಣ ಮಾಡಿದ್ದಾರೆ. ಈ ಚಿತ್ರ ಸೆಟ್ ಏರಿದಾಗಿನಿಂದಲೂ ಈ ಚಿತ್ರ ಸದ್ ಮಾಡ್ತಾನೆ ಇದೆ. ಇದೀಗ ಈ ಸಿನಿಮಾ ಮೂಲಕ ಹ್ಯಾಟ್ರಿಕ್ ಬಾರಿಸಲು ಚೇತನ್ ಇದೀಗ ರೆಡಿಯಾಗಿದ್ದಾರೆ. ಇನ್ನು ನಿರ್ದೇಶಕ ಕೃಷ್ಣ ಕೂಡ ಹ್ಯಾಟ್ರಿಕ್ ನತ್ತ ಚಿತ್ತ ಹರಿಸಿದ್ದಾರೆ. ಬಹುಭಾಷೆಯಲ್ಲೂ ಬಿಡುಗಡೆಯಾಗುತ್ತಿರುವ ಪೈಲ್ವಾನ್ ಸಿನಿಮಾ ನಿರ್ದೇಶನ ಮಾಡುತ್ತಿರುವುದು ನಿರ್ದೇಶಕ ಕೃಷ್ಣ ಅವರು. ಈ ಮೊದಲು ಅಂದ್ರೆ ಕೃಷ್ಣ ನಿರ್ದೇಶನ ಮಾಡಿದ ಎರಡೂ ಚಿತ್ರಗಳು ಸೂಪರ್ ಹಿಟ್ ಕೊಟ್ಟ ಚಿತ್ರಗಳೇ. ರಾಕಿಂಗ್ ಸ್ಟಾರ್ ಯಶ್ ಜೊತೆ ಗಜಕೇಸರಿ ಸಿನಿಮಾ ಮಾಡಿ ಯಶಸ್ವಿಯಾಗಿ ಮುಂದೆ ಕಿಚ್ಚ ಸುದೀಪ್ ಜೊತೆಯಲ್ಲಿ ಹೆಬ್ಬುಲಿ ಚಿತ್ರಗಳನ್ನ ಮಾಡಿದ ಕೃಷ್ಣ ಇದೀಗ ಮತ್ತೆ ಸೂಪರ್ ಹಿಟ್ ಚಿತ್ರ ನೀಡೋದಕ್ಕೆ ರೆಡಿಯಾಗಿದ್ದಾರೆ. ಕಿಚ್ಚನ್ ಜೊತೆಗೆ ಪೈಲ್ವಾನ್ ಮೂಲಕ ಕುಸ್ತಿ ಅಖಾಡಕ್ಕೆ ಇಳಿಯಲು ರೆಡಿಯಾಗುವ ಮೂಲಕ ಕೃಷ್ಣ ಹ್ಯಾಟ್ರಿಕ್ ಬಾರಿಸಲು ತಯಾರಿ ನಡೆಸಿಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.